ಅಣ್ಣ ಇವಾಗ ರೀಸೆಂಟಾಗಿ ಫೋಟೋ ಶೂಟ್ ಮುಗಿಸ್ಕೊಂಡು ಆರ್ ವಿರೋ ಒನ್ ಅಂತ ಒಂದು ಪೋಸ್ಟರ್ ಕೂಡ ಲಾಂಚ್ ಮಾಡಿದ್ವಿ ಅಪ್ಪನ್ ಬರ್ಡೇ ದಿನ ಇವಾಗ ಫೋಟೋ ಶೂಟ್ ಮುಗಿಸ್ಕೊಂಡ್ಬಂದಿದ್ವಿ ಮೆಲ್ಲಿಗೆ ಮಾಡೋಣ ಅಂತ ಸುಮ್ಮನೆ ಹೋಗಿ ಅರ್ಜೆಂಟಾಗಿ ಏನೂ ಆಗೋದು ಬೇಡ ಅಂತ ಮಾಡಬೇಕು ಅಂತ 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 ಇಲ್ಲ ನಮ್ಮ ಪ್ರೊಡ್ಯೂಸರ್ ಅನ್ನೋರು ಅಣ್ಣವರು ಬಂದು ಅಪ್ರೋಚ್ ಮಾಡಿದಾಗ ನಾನು ಬೇರೆ ಕೆಲಸ ಇತ್ತು ಸ್ವಲ್ಪ ಫ್ಯಾಮಿಲಿ ಫಂಕ್ಷನ್ಸ್ ಅದು ಇತ್ತು ಆಗಿ ಡೇಟ್ಸ್ ಹಾಕೊಂಡಿದ್ರು ಅದಕ್ಕೋಸ್ಕರ ಅಣ್ಣ ನೆಕ್ಸ್ಟ್ ಸಿನಿಮಾ ಖಂಡಿತ ಮಾಡೋಣ ಒಂದೇ ಸಿನಿಮಾಗೆ ನಿಂತ್ಕೊಳ್ಳಲ್ಲ ಅದಕ್ಕೆ ನೆಕ್ಸ್ಟ್ ಸಿನಿಮಾ ಖಂಡಿತ ಮಾಡೋಣ ಅಂತ ಅಂಡ್ ನೀವು ಮೊನ್ನೆ ಒಂದು ಪೋಸ್ಟ್ ಹಾಕಿದ್ರೆ ಸೊ ನಾನು ಈ ಸರಿ ಹುಟ್ಟಿದ ಹಬ್ಬ ಆಚರಿಸ್ಕೊಳ್ಳಲ್ಲ ಸೊ ಬಿಕಾಸ್ ಆ ರೀಸನ್ ಇಂದ ಅಂತ ಸೊ ಹುಟ್ಟಿದ ಆಗೋಯ್ತು ಅಣ್ಣ ಅದೇ ಇಪ್ಪತ್ತೊಂದನೇ ತಾರೀಕಿಗೆ ಮುಗ್ತಾಯ್ತು ಇವತ್ತು ಇಪ್ಪತ್ನಾಲ್ಕಕ್ಕೆ ಬಂದಿದ್ದೀವಿ ಮೇಡಮ್ ಏನು ಕಾರಣ ಆಚರಿಸ್ಕೊಂಡು ಎಲ್ಲರೂ ಗೊತ್ತು ಅಣ್ಣ ಅದ್ರ ಬಗ್ಗೆ ನಾನು ವಿವರಿಸಿ ಹೇಳೋಕ್ಕೆ ಇಷ್ಟ ಇಲ್ಲ ನನ್ನ ಮನ್ಸಿಗೆ ಹತ್ರ ಆಗಿರೋರು ಯಾರೋ ಒಬ್ರು ನೋವು ಅನ್ಭೋಗ್ಸಿದ್ದಾರೆ ಅಂತ ಹೇಳಿದ್ರೆ ನಾವು ಸಂಭ್ರಮ ಆಚರಿಸ್ಕೊಂಡು ಪಾರ್ಟಿ ಮಾಡ್ಕೊಂಡು ಖುಷಿಯಾಗಿದ್ದೆ ಅದು ಚೆನ್ನಾಗಿರಲ್ಲ ಅದಕ್ಕೋಸ್ಕರ ನನ್ನ ಎಲ್ಲ ಅನಾಥಾಶ್ರಮಗಳು ನಾನು ಏನು ಮಾಡ್ಬೇಕಂತ ಅನ್ಕೊಂಡಿದ್ದೆ ನನ್ನ ಮನ್ಸಿಗೆ ಅದನ್ನ ನಾನು ಮಾಡಿದ್ದೀನಿ ಅಣ್ಣ ಅಂಡ್ ಆ ವಿಷಯದ ಬಗ್ಗೆ ಕೇಳಲ್ಲ ನಿಮ್ಮ ಫಾದರ್ ಅವರು ಸೊ ಈಗ ನಡೀತಾ ಇರೋ ಒಂದು ಸನ್ನಿವೇಶ ಸೊ ದರ್ಶನ್ ಅವರು ಅಂತಾನೆ ಹೇಳೋಲ್ಲ ಸೊ ಅವರು ಈಗ ಜೈಲಲ್ಲಿ ಇದ್ದಾರೆ ತುಂಬಾನೇ ಕ್ಲೋಸ್ ಆಗಿದ್ದು ಅವರು ಪ್ರಕಾಶ್ ಅವರು ಪ್ರಾಣ ಸ್ನೇಹಿತರು ಅಂತಾನೆ ಹೇಳ್ಬೋದು ಸೊ ಅಪ್ಪ ಅಂತ ಬಂದ್ಮೇಲೆ ಸೊ ಇವಾಗ ಸದ್ಯಕ್ಕೆ ಇಂಡಸ್ಟ್ರಿಲೀಸ್ ಮಾಡ್ತಾ ಇದ್ದಾರೆ ಸೊ ಒಂದು ಅಪ್ಪನ್ ಬಗ್ಗೆ ಹೇಳಿದ್ರೆ ಅವರ ಒಂದು ಬಾಂಡಿಂಗ್ ಬಗ್ಗೆ ಹೇಳಿದ್ರೆ ಮುಂಚೆ ಮಿಕ್ಸ್ ಆಗೋಗೋಣ ನೀನ್ ಪ್ರಶ್ನೆ ಗೊತ್ತೇ ಆಗಿಲ್ಲ ಯಾವ್ದ್ರ ಬಗ್ಗೆ ಕೇಳಿದ್ರೆ ಅಂತ ಅಂದ್ರೆ ಮುಂಚೆ ಕೇಳಿ ದರ್ಶನ್ ಬುಲೆಟ್ ಪ್ರಕಾಶ್ ಅವರು ಮುಂಚೆ ಹೆಂಗಿದ್ರು ಸೊ ಅವರ ಒಡೆತನ ಹೆಂಗಿತ್ತು ನೀವು ಕಂಡಂಗೆ ಚಿಕ್ಕ ವಯಸ್ಸಿಂದ ಕಂಡಿದ್ದೀರಾ ಹೇಗಿತ್ತು ಅಣ್ಣ ನಾನು ಎಲ್ಲಾ ಇಂಟರ್ವ್ಯೂಸ್ ಹೇಳ್ಕೊಂಡ್ ಬಂದಿದ್ದೀನಿ ಏನಂತಾರೆ ನನ್ನ ಗುರು ಅವರು ನನ್ನ ಮೊದಲನೇ ಮೊದಲನೇ ಬಾಸ್ ಅಂದ್ರೆ ಅಪ್ಪ ಎರಡನೇ ಬಾಸ್ ಅಂದ್ರೆ ನನಗೆ ಡಿ ಬಾಸ್ ಇವತ್ತಿಗೂ ಅದೇ ರೀತಿ ಇರುತ್ತೆ ಯಾವುದೇ ಜಗಳ ಆಗಿರ್ಬೋದು ಮತ್ತೊಂದು ಆಗಿರ್ಬೋದು ಅದನ್ನ ನೋಡಿ ನಾನು ಫ್ಯಾನ್ ಆದೋನಲ್ಲ ಅದಕ್ಕಿಂತ ಮುಂಚೆಯೇ ಚಿಕ್ಕ ವಯಸ್ಸಿಂದ ನಾನು ನೋಡಿಕೊಂಡು ಅವ್ರ ಫ್ಯಾನ್ ಆಗಿ ನಾನು ಅವ್ರನ್ನ ಬಾಸ್ ಅಂತ ಅಂದ್ಕೊಂಡು ಕೆಸಲು ಬಾಸ್ ಅಂತ ಹೇಳಿದ್ದೆ ಸೂಪರ್ ಮಿನಿಟಲ್ಲೂ ಬಾಸ್ ಅಂತ ಹೇಳಿದ್ದೆ ಎಲ್ಲ ಬಾಸ್ ಆಗಿರ್ತಾರೆ ಮುಂದಕ್ಕೂ ಬಾಸ್ ಆಗಿರ್ತಾರೆ ಅಣ್ಣ ಅಂಡ್ ಇವಾಗ ಸದ್ಯಕ್ಕೆ ಅವರ ಒಂದು ಬಳಗದಲ್ಲಿ ನಮ್ಮ ಅವ್ರನ್ನ ಪ್ರೀತಿಸೋರು ಜಾಸ್ತಿ ದಿನ ಯಾಕೆ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇಲ್ಲ ಮಾತಾಡ್ತಿಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇದೆ ಹೇಳ್ತೀರಾ ಅದಕ್ಕೆ ಅಣ್ಣ ಇಲ್ಲಿ ಮೈಕ್ ಗಳು ಇಟ್ಕೊಂಡು ನಿಮಗೆ ಪ್ರಶ್ನೆ ಕೇಳಕ್ ಈಸಿ ಆಗಿರುತ್ತೆ ಇವಾಗ ಒಳಗಡೆ ತನಿಖೆ ನಡೀತಾ ಅಣ್ಣ ನೀವು ಹೋಗಿ ತನಿಖೆಯಲ್ಲಿ ಇಪ್ಪತ್ತಾರು ಗಂಟೆ ಕ್ಯಾಮ್ರಾ ಇಟ್ಕೊಂಡು ಅವ್ರಿಗೆ ಡಿಸ್ಟರ್ಬ್ ಮಾಡಕ್ ಹೋದ್ರೆ ಅವ್ರಿಗೆ ಪ್ರಾಬ್ಲಮ್ ಅನ್ಸುತ್ತಾ ಇಲ್ವಾ ಹಲೋ ಒಡೆ ಏನು ನಡೀತಾ ಇರುತ್ತೆ ಇಲ್ಲಿ ನೀವುಗಳು ಸೋಷಲ್ ಮೀಡಿಯಾದಲ್ಲಿ ಮತ್ತೊಂದರಲ್ಲಿ ನಾವು ನೋಡ್ತಾನೇ ಇದ್ದೀವಿ ಎಲ್ರಿಗೂ ಒಂದು ಹಂಬಲ್ ರಿಕ್ವೆಸ್ಟ್ ಮಾಡ್ಕೊತೀನಿ ಇದಾದ ಮೇಲೆ ನಾನು ಎಲ್ಲೂ ಕಾಣಿಸ್ಕೊಂಡಿಲ್ಲ ನಾನು ಮಾತಾಡುವಿಲ್ಲ ಮಾತಾಡೋ ಸಂದಿವೇಶ ಇದೆ ಹಂಗನ್ಬಿಟ್ಟು ನಾವು ಓಡೋಗಿ ಬಿಡಕ್ಕಾಗಲ್ಲ ಇದರಿಂದ ನಾನು ಇಂಡಸ್ಟ್ರಿಯವರೇ ಬಾಸು ಎಷ್ಟೋ ಸಾವಿರ ಜನಕ್ಕೆ ಹೀರೋಗಳಿಗೆ ಹೊಸ ಕಲಾವಿದರುಗಳಿಗೆ ನಿಂತ್ಕೊಂಡು ಸಪೋರ್ಟ್ ಮಾಡಿದರೆ ಇವತ್ತು ನಾವು ಅವ್ರ ಪರ ನಿಂತ್ಕೊಂಡು ಮಾತಾಡಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗ್ಬಿಡುತ್ತೆ ಯಾರೂ ಮಾಡ್ದಿದ್ರು ಅದೇನೂ ಮಾಡಿಲ್ಲ ಆಗಿದೆ ತಪ್ಪಾಗಿದೆ ತಪ್ಪಾಗಿಲ್ಲ ತಪ್ಪಾಗಿಲ್ಲಪ್ಪ ನಮ್ಮ ಬಾಸೇನು ತಪ್ಪು ಮಾಡಿಲ್ಲ ಅಂತ ಅಂದ್ಕೊಂಡು ನಾವು ಇಲ್ಲ ತಪ್ಪಾಗೋಗಿದೆ ಯಾವುದೋ ಒಂದು ಕ್ಷಣ ಹಾಕ್ಬೇಕಿತ್ತು ಆ ಗಳಿಗೆ ಕೆಟ್ಟದಾಗಿತ್ತು ಆಗೋಗಿದೆ ಹಂಗನ್ಬಿಟ್ಟು ಒಬ್ಬ ಮನುಷ್ಯ ಬಿದ್ದ ಅಂದಿದ್ದ ತಕ್ಷಣ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು ಕೀಳಂಗೆ ಮಾತಾಡೋದು ಅವನು ಯೂನು ಟ್ರೋಲ್ ಮಾಡೋದು ಮತ್ತೊಂದು ಮಾಡೋದು ಯಾರು ಮಾ ಯಾರು ಮಾಡಬೇಡಿ ಅಂದರೆ ಕರ್ಮ ಅನ್ನೋದು ನಿಮ್ಮ ಮನೆ ತಟ್ಟುತ್ತೆ ನಾಳೆ ಬೆಳಗ್ಗೆ ಅದನ್ನು ಅನ್ಬೋಗ್ಸೋಕ್ಕೆ ನೀವೆಲ್ಲರೂ ರೆಡಿ ಆಗಿರಿ ನಾನು ಬಾಸ್ ಅಂತ ಪರಾಗಿ ನಿಂತ್ಕೊಂಡು ಬಂದಿರ್ತಾರಲ್ಲ ಅದು ಯಾರೇ ಆಗಿರ್ಬೋದು ಎಕ್ಸ್ಪೈಸೆಡ್ ಆಗಿರ್ಬೋದು ನಾವೇ ತಪ್ಪು ಮಾಡಿರ್ಬೋದು ಇಲ್ಲ ಇನ್ನೊಬ್ಬರೇ ತಪ್ಪು ಮಾಡಿರ್ಬೋದು ತಪ್ಪು ತಪ್ಪೇ ಕಾನೂನು ವಿರುದ್ಧ ಕಾನೂನು ಪರ ಯಾರು ದೊಡ್ಡವರಲ್ಲ ಆಯ್ತಾ ತಲೆ ತಗ್ಸ್ಲೇಬೇಕು ತಪ್ಪಾಗಿದೆ ಅಂತ ಹೇಳಿದ್ರೆ ತಲೆ ತಗ್ಸೋಣ ಅದು ಬಿಟ್ಟು ಎಕ್ಸ್ ವೈಸ್ ಇಡೋ ಒಂದು ಆಚೆ ಇರುತ್ತಲ್ಲ ಅಣ್ಣ ಇವಾಗ ಏನದು ಈ ಈ ಒಂದು ಸನ್ವೇಶಗಳು ಏನೇನಾಯಿತು ಅದನ್ನೆಲ್ಲ ಎತ್ತಿ ಪಕ್ಕಕ್ಕೆ ಇಟ್ಟುಬಿಟ್ಟು ಮಾತಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕೋಟಿ ಅನ್ಸು ಜನ ಫ್ಯಾನ್ಸ್ಗಳಿದ್ದಾರೆ ಅವರು ಪ್ರೀತಿ ಅನ್ನಿಸೋ ಪ್ರ ಏನೋ ಪ್ರೀತಿಸುವಂಥ ಮನ್ಸ್ಗಳು ಸಾವಿರ ಕೋಟಿಗಳಿದೆ ಇದೆ ಅದಕ್ಕೆ ಲೆಕ್ಕನೇ ಹಾಕೋಕ್ಕಾಗಲ್ಲ ಟ್ಯಾಟೂಗಳು ಹಾಕ್ಸ್ಕೊಂಡಿದ್ದಾರೆ ಇದೇ ಮೇಲೆ ಅಚ್ಚೆಗಳು ಹಾಕ್ಸ್ಕೊಂಡಿದ್ದಾರೆ ಗಾಡಿ ಮೇಲೆ ಸ್ಟಿಕ್ಕರಿಂಗ್ ಮಾಡ್ಸ್ಕೊಂಡಿರ್ತಾರೆ ಮತ್ತೊಂದು ಮಾಡಿಸ್ಕೊಂಡಿರ್ತಾರೆ ಅವರಿಗೆಲ್ಲ ಕಷ್ಟಕ್ಕೆ ಸಹಾಯ ಮಾಡಿರ್ತಾರೆ ಸಾವಿರಾರು ಪ್ರಾಣಿಗಳನ್ನ ಸಾಕಿದ್ದಾರೆ ಇವತ್ತಿಗೂ ಅವ್ರನ್ನೆಲ್ಲ ಕಾಪಾಡ್ತಿದ್ದೀನಿ ಅಂತ ಹೇಳಿದ್ರೆ ಅದು ಒಂದೇ ರೀಸನ್ನು ದಯವಿಟ್ಟು ಯಾರು ಅಪಪ್ರಚಾರ ಮಾಡಬೇಡಿ ಅವ್ರಿಗೆ ಒಂದು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂತ ಹೇಳಿದ್ರೆ ಅದು ಯಾರೇ ತಪ್ಪು ಮಾಡಿದ್ರು ಅವಾಗಲೇ ಹೇಳಿದಂಗೆ ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು ಅದಕ್ಕೆ ಇವತ್ತು ಏನಂತಾರೆ ಒಂದು ಕೋರ್ಟಲ್ಲಿ ತೀರ್ಪಾಯಿತು ನಾಲ್ಕನೇ ತಾರೀಕು ಗಂಟ ಹೈಕೋರ್ಟಲ್ಲಿ ಹೈಕೋರ್ಟ್ಗೆ ಹೋಗೋದು ನಾಲ್ಕನೇ ತಾರೀಕು ಕೇಸು ಅಂತ ಹೇಳಿದರೆ ಥ್ಯಾಂಕ್ ಯು ಸೊ ಮಚ್ ಎಲ್ಲ ಪೊಲೀಸರಿಗೂ ಇದೇ ರೀತಿ ನೇಹಾ ಅವ್ರ ಕೇಸು ಆಯಿತು ಮತ್ತೊಬ್ರು ರೇಪ್ ಕೇಸ್ ಆಯಿತು ಯಾರೋ ಮಗುನ ಅತ್ಯಾಚಾರ ಮಾಡ್ತಾರೆ ರೇಪ್ ಮಾಡ್ತಾರೆ ಮತ್ತೊಂದು ಮಾಡ್ತಾರೆ ಎಲ್ಲದ್ರದ ಮೇಲೆ ಹಣ ಇದೇ ಥರ ಇರಬೇಕು ಏನು ಈ ಒಂದು ಏನಂತಾರೆ ಈ ನ್ಯಾಯ ಕೊಡಿಸೋದ್ರಲ್ಲಿ ಇದೇ ಥರ ಹತ್ತು ದಿನ ಇಪ್ಪತ್ತು ದಿನ ಕಂಟಿನ್ಯೂಸ್ ಟಿವಿಲಿ ಹಾಕೊಂಡು ಹೊಡೆದಾಗ ಒಂದು ನ್ಯಾಯ ಸಿಗುತ್ತೆ ಯಾಕಂದರೆ ಅವ್ರ ಮನೆಗಳಲ್ಲೂ ಅನ್ಬಾಕ್ಸ್ ಇರ್ತಾರೆ ಇವತ್ತು ನೇ ಹಿರಮಠವ್ರ ಕೇಸೋರು ಸಾವಿರಾರು ಜನ ಅವ್ರು ಅವರು ಊರಲ್ಲಿ ಪ್ರೊಟೆಸ್ಟ್ ಮಾಡಿದ್ರು ಮತ್ತೊಂದು ಮಾಡಿದ್ರು ಎಲ್ಲ ಮಾಡಿದ್ರು ಅದು ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಮಾತ್ರ ಕ್ಲೋಸ್ ಆಗೋಯಿತು ಯಾಕೆ ಅಲ್ಲಿ ಯಾರು ದೊಡ್ಡ ವ್ಯಕ್ತಿ ಅನ್ನೋದು ಇರಲಿಲ್ಲ ಅದಕ್ಕೋಸ್ಕರ ಇಲ್ಲಿ ದರ್ಶನ್ ಅವರು ಇಲ್ಲ ಡಿ ಬಾಸ್ ಅವರು ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರು ಬಾಕ್ಸ್ ಆಫೀಸ್ ಸುಲ್ತಾನು ಮತ್ತೊಂದು ಥರ ಥರ ಹೆಸರುಗಳು ಕೊಟ್ಟಿದ್ರೆ ಇವತ್ತು ಅದೇ ರೀತಿ ಬೇರೆ ಥರ ಪೋಟ್ರಾಗಕ್ಕೆ ಹೋದ್ರೆ ನಿಜವಾಗ್ಲೂ ಒನ್ಸಕ್ ಬೇಜಾರಾಗುತ್ತಾನೆ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗ್ಬೇಡಿ ಅಸ್ ಎ ಫ್ಯಾನ್ ಆಗಿ ಫೈನಲಿ ಇದು ಆಸ್ ಎ ಫ್ಯಾನ್ ಆಗಿ ಸೊ ದರ್ಶನ್ ಅವರ ಫ್ಯಾನ್ಗಳಿಗೆ ಏನಾದರೂ ಇಷ್ಟಪಡ್ತೀನಿ ನೀವೇ ನೋಡ್ತಾ ಇದ್ರ ಸ್ಟೇಷನ್ ಕರ್ಕೊಂಡೋಗಿ ದಿನದಿಂದ ಹಿಡ್ದು ಜೇಲಿಗೆ ಕಳಿಸ್ಕೊಡೋ ದಿನ ಗಂಟ ಅವರ ಅಭಿಮಾನಿಗಳು ಸ್ಟೇಷನ್ ಹತ್ರನೇ ಇದ್ರು ಮಳೆ ಬಂದ್ರು ಬಿಸಿಲೇ ಅಲ್ಲೇ ನಿಂತ್ಕೊಂಡು ಕೂಗಾಡಿ ಕಿರ್ಚಾಡಿ ಅವ್ರ ಪ್ರೀತಿ ಅಭಿಮಾನ ತೋರಿಸ್ತಾ ಇದ್ದಾರೆ ಎಲ್ರಿಗೂ ಎಲ್ಲ ಫ್ಯಾನ್ಸ್ ಹೇಳಕ್ ಇಷ್ಟಪಡ್ತೀನಿಗೂ ಬೇಜಾರಾಗಿದ್ರೆ ಸಾರಿ ಮತ್ತೆ ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿಗೆ ಒಂದು ಶ್ರಮೆ ಕೇಳಕ್ ಇಷ್ಟಪಡ್ತೀನಿ ನಮ್ಮ ಕಡೆಯಿಂದ ಆ ದೇವರು ನಿಮ್ಗೆ ಇನ್ನೂ ಶಕ್ತಿ ಕೊಡ್ಲಿ ಇದನ್ನ ತಡ್ಕೊಳಕ್ಕೆ ನನ್ಗೆ ವಾರ್ ಬಗ್ಗೆ ಎಲ್ಲ ಗೊತ್ತಿಲ್ಲ ನಾವೆಲ್ಲ ವಾರ್ ಹೋಗಲ್ಲಣ್ಣ ಯಾರು ಅದು ಅವ್ರವ್ರು ಅನ್ಕೊಂಡು ಅವ್ರವ್ರ ಕಮೆಂಟ್ ಹಾಕೊಂಡಾಗ ಅದು ವಾರ್ ಆಗುತ್ತೆ ಅಷ್ಟೇ ದಯವಿಟ್ಟು ಈ ವಾರ ಅದು ಇದು ಯಾವುದೂ ಇಲ್ಲ ಇವಾಗ ಎಲ್ರೂ ಸಿನಿಮಾ ಇವಾಗ ಒಂದು ನಿಮಿಷ ಅಣ್ಣ ನಿಮ್ಮ ಪ್ರಶ್ನೆ ಉತ್ತರ ಕೊಟ್ಬಿಡ್ತೀನಿ ಇವಾಗ ಎಲ್ರೂ ಸಿನಿಮಾ ರಿಲೀಸ್ ಆದಾಗ ಇವಾಗ ಸುದೀಪ್ ಅಣ್ಣನ್ ಸಿನಿಮಾ ರಿಲೀಸ್ ಆಯ್ತು ಬಾಸ್ ಫ್ಯಾನ್ಸ್ ಹೋಗಿ ನೋಡ್ತಾರೆ ಶಿವಣ್ಣನ ಫ್ಯಾನ್ಸ್ ಹೋಗಿ ಸಿನಿಮಾ ನೋಡ್ಕೊಂಡು ಬರ್ತಾರೆ ಅಪ್ಪು ಸರ್ ಫ್ಯಾನ್ಸ್ ಹೋಗಿ ಸಿನಿಮಾ ನೋಡ್ಕೊಂಡು ಬರ್ತಾರೆ ಯಾಕೆ ಅಲ್ಲಿ ಅದು ಕಾಣಿಸ್ತಾ ಇರಬಹಣ ಅವತ್ತು ಹೋಗಿ ನೀವು ಕೇಳ್ಬೇಕಾಯ್ತಲ್ಲ ಸ್ಟಾರ್ ವಾರ್ ಅಂತ ಈ ಕಮೆಂಟ್ಸ್ ಅಲ್ಲಿ ಹಾಕಿದಾಗ ಮಾತ್ರ ಅಣ್ಣ ಕಮೆಂಟ್ಸು ಒಬ್ಬ ಅಕೌಂಟ್ ಹಿಡಿಬೋದು ಹತ್ತು ಜನ ಆಗೋದವ್ರು ಹಿಡೀಬೋದು ಸಾವಿರ ಜನ ಆಗ್ತಾರಣ ಲಕ್ಷ ಆಗ್ತಾರಣ ಎಲ್ಲಿ ಹಿಡಿಯೋಕಾಗುತ್ತೋಣ ಅಂಥವ್ರೆ ನಾವು ಸ್ಟಾಪ್ ಮಾಡೋಕ್ಕಾಗಲ್ಲ ಕೆಟ್ಟ ಕಮೆಂಟ್ಸಿಂದ ಯಾವತ್ತು ಯಾರನ್ನೂ ಸ್ಟಾಪ್ ಮಾಡೋಕ್ಕಾಗಲ್ಲ ಅದು ಅವ್ರ ಡ್ಯೂಟಿ ಕಮೆಂಟ್ಸ್ ಹಾಕೊಂಡು ಹೊಡೆ ಅವ್ರ ಡ್ಯೂಟಿ ಇವಾಗ ನೋಡಿ ಈ ವಿಡಿಯೋ ಬಿಡಿ ಅಂತೀನಿ ಈ ವಿಡಿಯೋ ಒಂದು ಹತ್ತು ಹತ್ತು ಕಮೆಂಟ್ ಹಾಕ್ತಾರೆ ಬಂದೇ ಹೇಳಿ ಅದು ನಮ್ಗೆ ಚೆನ್ನಾಗಿ ಗೊತ್ತು ಹಂಗ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಡೋಕ್ಕಾಗಲ್ಲ ನಮ್ಮವ್ರು ಯಾರೋ ಕಷ್ಟ ಅನುಭವಿಸ್ತಿದ್ರೆ ಅಂದ ತಕ್ಷಣ ನಾವೆಲ್ಲ ಒಂದು ಕಡೆ ಮೂರಲ್ಲಿ ಕೂತ್ಕೊಂಡು ಓ ಬಿಡಪ್ಪ ಹಿಂಗೆ ಆಗೋಯ್ತಲ್ಲ ಅಂತ ಹೇಳೋಕ್ಕೂ ಆಗಲ್ಲ ಆಗಿದೆ ತಪ್ಪಾಗಿದೆ ನಾ ತಿರುಗ ಅದನ್ನೇ ಪದೇ ಪದೇ ಬಂದು ಕಮೆಂಟ್ ಹಾಕೋದು ಕೆಟ್ಟದಾಗ ಟ್ರೋಲ್ ಮಾಡೋದು ಅದು ಯಾವುದೋ ಬೇರೆ ವಿಚಿತ್ರ ರೀತಿಯಲ್ಲಿ ತಿರುಗ್ಸೋದು ದಯವಿಟ್ಟು ಯಾರು ಮಾಡಬೇಡಿ ಪ್ಲೀಸ್ ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಎಲ್ರಿಗೂ ಒಳ್ಳೆದಾಗಿ ಏನಾದರೂ ತಪ್ಪು ಮಾತಾಡಿದರೆ ಶಂಸ್ಬೇಡಿ ಅಣ್ಣ ಥ್ಯಾಂಕ್ ಯು